ಓ ಸೊಡ್ರಿ, ಚಪ್ಪಾಳೆ ಹೊಡ್ರಿ ಗೌಡ್ರ, ಚಪ್ಪಾಳೆ ಹೊಡ್ರಿ.
ಸತ್ಯ, ಇವಳಿಗೆ ನರ್ತಕ್ಕೆ ತಕ್ಕಂತ ಹಣ, ಇವಳ ರೂಪಕ್ಕೆ ತಕ್ಕಂತೆ ಹಣ ಕೊಟ್ಟು ಕಳಿಸು. ಕಾಳಿಂಗ, ಏ ಕಾಳಿಂಗ, ನೀನೇಕೆ ಮೌನವಾಗಿದ್ದೀಯೋ?
ಏ ಕಾಳಿಂಗ.
ಹೇಳ್ರಿ ಗೌಡ್ರೆ.
ಏಕೆ ಕಾಳಿಂಗ ಇಷ್ಟೊಂದು ಮೌನವಾಗಿ ಕಾಣ್ತಿದ್ಯಲ್ಲ, ಏನು ಕಾರಣ?
ಏನಿಲ್ಲ ಗೌಡ್ರೆ, ಬೇರೆ ಕೆಲಸದ ಮೇಲೆ ಬಿಜಿ ಇದ್ದೆ, ಅದ್ರ ಸಂಬಂಧ.
ಅಂದರೆ ಅದಾವ ನಿನ್ನ ಕೆಲಸವು?
ಅದೇನಿಲ್ಲ ಗೌಡ್ರಿ, ಆ ರಾಮಲಿಂಗನ ತಮ್ಮ ISI ಆಗಿದ್ದಾನೆ, ಅದ್ರ ಸಂಬಂಧ ಆದ್ನೇ ಯೋಚನೆ ಮಾಡ್ತಾ ಇದ್ದೆ.
ಏನು, ಆ ನನ್ನ ವೈರಿಯ ತಮ್ಮ ಇದೇ ಸ್ಟೇಷನ್ಗೆ PSI ಆಗಿ ಬಂದಿದ್ದಾನ? ಅಂದರೆ ನಮ್ಮ ಮುತ್ತು ರತ್ನಗಳ ಯಾವ ಗತಿ ಏನು? ಮುಂದೇನು ಮಾಡಬೇಕೆಂದು ಯೋಚನೆ ಮಾಡು.
ಅದಕ್ಕೆ ಇರುವುದು ಒಂದೇ ದಾರಿ.
ಅದಾವ ದಾರಿ ಬಿಡಿಸಿ ಹೇಳು ಕರಿಯ. ಮುಂದೆ ನಾನೇನು ಮಾಡಬೇಕೆಂಬುದು ನಾನು ಯೋಚನೆ ಮಾಡುತ್ತೇನೆ.
ಅವಸರ ಮಾಡಿದ್ರೆ ಆಪತ್ತ ಗೌರೇ, ನಿಧಾನವಾಗಿ ಆ ಕೆಲಸ ಮಾಡಿ ಮುಗ್ಸೋಣ.
ಹೌದ್ರಿ ಗೌಡ್ರೆ, ಕರಿಯ ಹೇಳಿದ್ರೊಳಗ ಸತ್ಯ ಇದೆ. ಮೊದಲು ನಾವು ಅವನ ಸ್ನೇಹ ಬೆಳೆಸಬೇಕು, ಆಮೇಲೆ ಅವನಿಗೆ ಸನ್ಮಾನ ಸತ್ಕಾರ ಇಟ್ಕೊಳ್ಳೋಣ. ಮನೆಗೆ ಕರೆಸಿಕೊಂಡು ನಡೀರಿ ಗೌಡ್ರಿ, ಹೋಗೋಣ.
ಕಾಳಿಂಗ, ಆದಷ್ಟು ಬೇಗನೆ ಆ ನಾಯಿಗೆ ಹಣದ ಆಸೆ ಹಚ್ಚಿ ಆ ಬಲರಾಮನ ಉಂತೆ ಬೇಟೆಯಾಡಲೇಬೇಕು. ಶೆಟ್ರ, ಇದಕ್ಕೊಂದು ಏನಾದ್ರೂ ಪ್ಲಾನ್ ಮಾಡ್ರಲ್ಲ.
ಓರಿ ಅಪ್ಪ. ನಾ ಇರೋದು ಅದಕ್ಕ ರೀ, ನೀವು ಬರೇ ಒಮ್ಮೆ ಹ್ಞೂ ಅನ್ರಿ ನೋಡಕ್ಕೆ.
ಆಯ್ತು, ಆದಷ್ಟು ಬೇಗನೆ ಕಾಣಬೇಕು ಆ ರಾಮಲಿಂಗನ ತಮ್ಮ PSIನನ್ನು.
ಏನು ಚಿಂತೆ ಮಾಡಬೇಡ್ರಿ, ನಂಬಿದವ್ರಿಗೆ ಶೆಟ್ರ ನಾವು, ತಪ್ಪಗಂಟ ಆದ್ರ ನಾವು ಪುಗ ಶೆಟ್ರ.
ಆಯ್ತು, ನಡೆಯರಿ.
ನಿಂತು ಬಿಟ್ರಿ ಮಾಮ. ಏನಿದು ಇವರ ಕತೆ? ಈಗಷ್ಟೇ ಅಲ್ಲ, ಯಾವಾಗ ನೋಡಿದ್ರು ಹೀಗೆ ಇರ್ತಾರೆ ಇವರು.
ಚೊಚ್ಚಲ ಪ್ರೆಗ್ನೆಂಟ್ ಅಲ್ವಾ, ಒಬ್ಬರಿಗೊಬ್ಬರು ನಾಚಿಕೆ ಪಡ್ತಿದ್ದಾರೆ, ಇರ್ಲಿ ಬಿಡು.
ಹಿರಿಯರಾದವರು ಹೀಗೆಲ್ಲ ನಾಚಿಕೆ ಪಡಬಾರದು. ಹಲೋ ಹಲೋ ಪ್ರದೀಪ, ಕಂಗ್ರಾಚುಲೇಷನ್ಸ್ ಕಣೋ, ನಿನಗೊಂದು ಸಿಹಿ ಸುದ್ದಿ. ಹಾ, ಅದೇನೆಂದರೆ ಅತಿಗಮ್ಮ ಈಗ 4 ತಿಂಗಳ ಬಸರಿಯಂತೆ. ಹಾ ಹಾ, ಹಿರಿಯಣ್ಣ ತಂದೆಯಾಗುತ್ತಿದ್ದಾನೆ. ಹಾ ಹಾ, ಆ ಮಗುವಿಗೆ ನಾವು ಇಬ್ಬರು ಚಿಕ್ಕಪ್ಪ ಆಗ್ತಾ ಇದ್ದೀವಿ. ಬೇಗ ಬಂದು ಬಿಡು. ಆ ಮಾಮನು ಬಂದಿದ್ದಾನೆ, ಮುಂದೆ ಆ ಸೀಮಂತ ಕಾರ್ಯ ಕಲ್ಯಾಣ ಮಂಟಪದಲ್ಲಿ ಡಾಮ್ ಡೂಮ್ ಅಂತ ಮಾಡಿಬಿಡೋಣ, ಆಯ್ತಾ?
ಅಲ್ಲೋ ತಮ್ಮ, ಎಷ್ಟು ಅವಸರ ಮಾಡಾಕತ್ತಿದಿ ತಮ್ಮ, ಎಷ್ಟು ಅವಸರ ಮಾಡಾಕತ್ತಿದಿ? ನಿಮ್ಮ ಅತ್ತಿಗೆ ಬಸರಾಗ್ಯಾಳಂದ್ರ ನಿನಗೆ ಎಷ್ಟು ಸಂತೋಷ ಆಗತೈತೋ ತಮ್ಮ, ಅದೆಷ್ಟು ಸಂತೋಷ ಆಗತೈತಿ.
ಇದೇನಿದೆಯಲ್ಲ ನೀನು, ಸಂತೋಷವಾಗದೆ ದುಃಖ ಆಗ್ತೈತಿ ಏನು? ಇದು ಅತ್ತಿಗೆಯ ಕೈ ತುತ್ತು ತಿಂದು ಬೆಳೆದಿರುವ ದೇಹ ಅಣ್ಣ, ಅತ್ತಿಗೆಯ ಕೈ ತುತ್ತು ತಿಂದು ಬೆಳೆದಿರುವ ದೇಹ. ಅತ್ತಿಗೆಯ ಕೈ ತುತ್ತು ಹೆತ್ತ ತಾಯಿಯನ್ನು ಮರೆಸುತ್ತಿದೆ ಎಂದು ಗಾದೆಯ ಮಾತಿದೆ ನಾ, ಗಾದೆಯ ಮಾತಿದೆ. ಇರಲಿ ಬಿಡು. ಈಗ ಕಲ್ಯಾಣ ಮಂಟಪದ ಬುಕ್ಕಿಂಗ್ ನೋಡ್ಬೇಕು. ಯಾಕಂದ್ರ ಇನ್ನು 4 ತಿಂಗಳಂದ್ರ ಕೊನ್ಕೊಂತ ಬಂದ್ಬಿಡ್ತೈತಿ ಅಲ್ಲ. ಅವಾಗ ಆ ತಾರೀಖ್ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಅಲ್ಲೋ ತಮ್ಮ, ಎಷ್ಟೊಂದು ಅವಸರ ಮಾಡಾಕತ್ತಿ ತಮ್ಮ, ಎಷ್ಟೊಂದು ಅವಸರ ಮಾಡಾಕತ್ತಿ. ಇಷ್ಟೊಂದು ಅವಸರದ ಅಗತ್ಯ ಏನೈತಪ್ಪ?
ಹೌದಪ್ಪ ಹೌದು, ಕಾರ್ಡ್ ಪ್ರಿಂಟ್ ಮಾಡೋದು, ಸಂತಿ ಮಾಡೋದು, ಈ ಮಂದಿ ಮಕ್ಕಳಿಗೆಲ್ಲ ಹೇಳೋದು, ಇನ್ನು ಬಹಳ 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 ಕೆಲಸ ಅದಾವಣ್ಣ. ಅದಕ್ಕ ಈ ಕೆಲಸ ಈಗಲೇ ಬೇಗ ಮಾಡ್ಬೇಕು ಅಷ್ಟೇ.
ಅಲ್ಲಪ್ಪ, ನಿಮ್ಮ ಅತ್ತಿಗೆ ಬಸರಿಂಬ ಕಾರಣಕ್ಕೆ ಎಷ್ಟೊಂದು ಅವಸರ ಮಾಡ್ತಿದ್ಯಾ ಪ್ರದೀಪ್ ಶಾ? ನೀವಾದ್ರೂ ಹೇಳಬಾರ್ದೇನೆ ನಮ್ಮ ತಮ್ಮನಿಗೆ.
ಇರ್ಲಿ ಬಿಡು ಮಾಮ, ಅತ್ತಿಗೆ ಪ್ರೇಮಕ್ಕೆ ಹಿಂಗೆ ಮಾತಾಡ್ತಾರೆ. ಇದು ಶಾಂತ ಚೊಚ್ಚಲ ಪ್ರೆಸಿಡೆಂಟ್ ಅಲ್ವಾ, ನಮ್ಮೆಲ್ಲರಿಗೂ ಸಂತೋಷವಿದೆ.
ಹಾ ಅದಕ್ಕೆ ಮಾ, ಆ ಚಿನ್ನನ ಕರ್ಕೊಂಡು ನೀವು ಒಳಗಡೆ ಹೋಗಿ ಊಟ ಮಾಡ್ರಿ. ನಾವ್ ಒಂದ್ ಸ್ವಲ್ಪ ಕಲ್ಯಾಣ ಮಂಟಪದ ತಾರೀಖ್ ನೋಡಿ ಬರ್ತೀವಿ. ಬಾ ಮಾಮ, ಆ ಪ್ರದೀಪನನ್ನು ಕರೆದುಕೊಂಡು ಹೋಗಿ ಬರೋಣ.
ಸ್ವಾಮಿ.
ಶಾಂತ, ಶಾಂತ, ಹೇಳು, ನೀನು ಗರ್ಭವತಿಯೇ?
ಸ್ವಾಮಿ,
ಅಲ್ಲ ಶಾಂತ, ಒಮ್ಮೆಯೂ ಪತಿಯ ಮಾತನ್ನು ಮೀರದೆ ಪ್ರತಿಯೊಂದು ಸಂಸ್ಥೆಯಲ್ಲಿ ನಮ್ಮ ಜೊತೆ ಸಂಪೂರ್ಣ ಸಹಕಾರ ಕೊಡ್ತಿದ್ದವಳು ನೀನು. ಇವತ್ತು ಈ ಮೌನ ಬೇಕೆ ಶಾಂತ, ಈ ಮೌನ ಬೇಕೆ? ಚಿತ್ತ ಪಲಟಾಗಿ ಮುಖಸ್ಮಿತನಾಗಿ ನಿಂತುಕೊಂಡ್ರೆ ನಾನೇನು ತಿಳಿದುಕೊಳ್ಳಬೇಕು? ನೀನು ಗರ್ಭವತಿಯೇ ಹೇಳು.
ಸ್ವಾಮಿ, ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿದ ನಾನು ಉತ್ತರ ಹೇಳುವ ಶಕ್ತಿ ನನಗಿಲ್ಲ ರೀ, ನನಗಿಲ್ಲ. ಯಾರನ್ನು ಕಣ್ಣೆತ್ತಿ ನೋಡಿಲ್ಲ, ಯಾರನ್ನು ಮನಸ್ಸಾರೆ ಬಯಸಿಲ್ಲ. ಆದ್ರೂ ನಾನೀಗ ಪತಿಹೀನಳು ರೀ, ಪತಿಹೀನಳು. ನನ್ನನ್ನು ಕ್ಷಮಿಸಿಬಿಡ್ರಿ, ಕ್ಷಮಿಸಿ.
ಶಾಂತ, ನೀನು ಗರ್ಭವತಿ ಆದುದು ನಿಜವೇ? ನಿಜವೇ ಲೋಕ ಶಾಂತ? ಶಾಂತ, ಆ ಮಂಡೋದರಿಯ ಗುಣ ಹೊಂದಿದಳು ನೀನು. ಅಷ್ಟೇ ಅಲ್ಲ, ಪತಿವೃತ್ತಿಯಲ್ಲಿ ಸೀತೆಯನ್ನು ಮೀರಿಸಿದವಳು ನೀನು. ಅಂದಾಗ ಶಾಂತ, ಈ ಗಂಡನ ರತಿಯ ಸುಖವಿಲ್ಲದಿದ್ದರೂ ನೀನು ಗರ್ಭವತಿಯಾಗಿದ್ದು ನಿಜವೇ ಶಾಂತ? ನೀನು ಗರ್ಭವತಿಯಾಗಿದ್ದು ನಿಜವೇ?
ರೀ.
ಛೇ ಛೇ, ಇದ್ಯಾವ ಸಮಯ ಬಂದ ನನಗೆ ಬಂದಿತ್ತಪ್ಪ, ನನಗೆ ಒಂದು ಬಂದಿತ್ತು. ನನಗೀಗ ಒಂದು ಅರ್ಥವಾಗಲಾಗದು, ಒಂದು ಅರ್ಥವಾಗಲಾಗದು.
ರೀ.
ನಾನೀಗ ನಗಬೇಕೋ ಅಳಬೇಕೋ ನನಗೊಂದು ತಿಳಿಯಲಾಗಿದೆ ಶಾಂತ, ಒಂದು ತಿಳಿಯಲಾಗಿದೆ.
ರೀ, ಅರ್ಥವಿಲ್ಲದ ಬದುಕಿಗೆ ವ್ಯರ್ಥ ಮಾತನಾಡಿ ಯಾವ ಅವಕಾಶವೂ ಇಲ್ಲ ರೀ, ಯಾವ ಅವಕಾಶವೂ ಇಲ್ಲ. ನಾನು ಮತ್ತೊಬ್ಬರನ್ನು ಕಣ್ಣೆತ್ತಿ ಸಹ ನೋಡಿಲ್ಲ, ಯಾರನ್ನು ಮನಸ್ಸಾರೆಯೂ ಬಯಸಿಲ್ಲ. ಅಂದಾಗ ಆದರೂ ಆದರೂ ನಾನೀಗ ಬಸುರಿ ರೀ, ಬಸುರಿ. ನಾನೇನ್ ಮಾಡಬೇಕು? ಆದ್ರೂ ನಾನು ಬಸುರಿ ರೀ, ಬಸುರಿ. ನನ್ನಲ್ಲಿ ಶಕ್ತಿ ಇಲ್ಲ.
ಶಾಂತ, ಎಂತ ಸೂಜಿಗೆ ಸಂಗತಿ ತಂದು ಹೊಟ್ಟಿದ್ಯಾ ನನ್ನ ಈ ಜೀವನದಲ್ಲಿ? ಎಂತ ಸೂಜಿಗಿದ ಪ್ರಸಂಗ ಬಂದಿತ್ತು ನನ್ನ ಈ ಜೀವನದಲ್ಲಿ ಶಾಂತ. ಈ ಭೂಮಿ ಬಾಯಿ ತೆರೆದಿಲ್ಲ, ಉತ್ರಿ ಹಸ್ತ ಮಳೆ ಸಂಪೂರ್ಣವಾಗಿಲ್ಲ, ಈ ರೈತ ಭೂಮಿಯ ಜೊತೆ ನೇಗಿಲನೇ ಹೊಡೆದಿಲ್ಲ, ಕೂರ್ಗಿ ತಗೊಂಡು ಬೀಜನೇ ಬಿತ್ತಿಲ್ಲ. ಅಂದಾಗ ಈ ಭೂಮಿ ಮತ್ತೆ ಫಲವತ್ತಾದ ಬೆಳೆಯನ್ನು ಕೊಡ್ತಾ ಇದೆ ಅಂದ್ರೆ ಶಾಂತ, ಇದಾವ ಬೀಜದ ಫಲ ಶಾಂತ, ಇದಾವ ಬೀಜದ ಫಲ? ಹೇಳು ಶಾಂತ, ಹೇಳು.
ರೀ, ಈ ವಿಷಯ ನಿಮಗೇನಾದ್ರೂ ಗೊತ್ತಾಗಿದ್ದು ನಿಜವಾದ್ರೆ ಈ ಲೋಕವೇ ಪ್ರಳಯವಾಗುತ್ತದೆ ರೀ, ಪ್ರಳಯವಾಗುತ್ತದೆ. ತಿರುಗುವ ಚಕ್ರವೇ ಕತ್ತರಿಸಿ ತೆಳಗೆ ಬೀಳುತ್ತದೆ ರೀ, ತೆಳಗೆ ಬೀಳುತ್ತೆ. ಆದರೂ ನಿಮಗೆಲ್ಲ ತಿಳಿಸಿ ಅರ್ಥ ಮಾಡಿಸೋದಕ್ಕೆ ನನಗೆ ಒಂದೇ ಒಂದು ದಿನ, ಒಂದೇ ದಿನದ ಅವಕಾಶ ಕೊಡ್ರಿ, ಅವಕಾಶ ಕೊಡಿ. ನಿಮಗೆ ಕೈ ಮುಗಿದು ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ.
ಅಲ್ಲ ಶಾಂತ, ಕಾಲಾವಕಾಶ ಕೊಟ್ಟ ಮತ್ತೆ ಮುಂದೆ ಹಾಕಬೇಕಾ ಇದ್ದೀಯ ಶಾಂತ, ಮತ್ತೆ ಮುಂದೆ ನೋಡ್ತಾ ಇದ್ದೀಯಲ್ಲ ಶಾಂತ. ನಿನಗೆ ಆವತ್ತೇ ನಾನು ಹೇಳಿದ್ದೆ, ಈ ಪುರುಷನ ಜೊತೆ ಮದುವೆ ಮಾಡಿಕೊಂಡು ಸುಖ ಆಗೋದಿಲ್ಲ ಶಾಂತ, ನಿನ್ನ ಯೌವನವನ್ನು ಹಾಳು ಮಾಡಿಕೊಳ್ಳಬೇಡ, ಮತ್ತೊಬ್ಬ ಪರಪುರುಷನ ಜೊತೆ ಜೊತೆಯಾಗಿ ಸುಖವಾಗಿ ಬಾಳು ಅಂತ ಹೇಳಿದ್ದೆ. ಆದರೆ ನೀನು ಅವತ್ತು ನನಗೆ ಮಾತು ಕೊಟ್ಟಿದ್ದೆ, ನಾನು ಯಾವುದೇ ಪರಿಸ್ಥಿತಿಯಲ್ಲೂ ಕಾಲು ಜಾರುವುದಿಲ್ಲ, ನನ್ನ ಕಾಮತ್ವವನ್ನು ಸುಟ್ಟು ಬಿಡ್ತೀನಿ ಅಂತ ಮಾತು ಕೊಟ್ಟಿದ್ದೆ ಶಾಂತ, ಮಾತು ಕೊಟ್ಟಿದ್ದೆ. ಆದರೆ ಇಂದು ನೀನು ಮಾಡಿದ ಕೆಲಸ, ನೀನು ಹೊಟ್ಟೆ ಹಸಿವೆ ಆಗಿದೆ ಅಂದು ಹೊಲಸನ್ನು ತಿನ್ನಬಾರದು ಶಾಂತ, ಹೊಲಸನ್ನು ತಿನ್ನಬಾರದು. ನಂಬಿಸಿ ಕುತ್ತಿಗೆ ಕೊಯ್ಯಬಾರದು ಶಾಂತ, ನಂಬಿಸಿ ಕುತ್ತಿಗೆ ಕೊಯ್ಯಬಾರದು ಶಾಂತ.
ಇಲ್ಲ ರೀ,
ಶಾಂತ, ಅದೇನು ಮಾಡಿದಿ ನೀನು? ಮಾಡಿದ್ದು ನೋಡ್ಬೇಕಾದ್ರೆ ನಾನು ಈ ಊರಲ್ಲಿ ಯಾವ ರೀತಿ ಮುಖ ಎತ್ತಿ, ಯಾವ ರೀತಿ ಜನರಿಗೆ ಮುಖ ಎತ್ತಿ ತೋರಿಸಲಿ ಈ ನನ್ನ ಹಾಳು ಮುಖವನ್ನ?
ನನ್ನನ್ನು ಕ್ಷಮಿಸಿ ಬಿಡ್ರಿ, ನನ್ನನ್ನು ಕ್ಷಮಿಸಿ ಬಿಡಿ. ಆದರೆ ನಿಮ್ಮ ಮನೆಯ ಮಾನ ಮರ್ಯಾದೆ ಕಳೆಯುವಂತ ವಂಚಕಿ ನಾನಲ್ಲ ರೀ, ನಾನಲ್ಲ. ಆಗಲೇ ಹೇಳಿದ ಹಾಗೆ ಒಂದೇ ಒಂದು ದಿನ ನನಗೆ ಅವಕಾಶ ಕೊಡ್ರಿ, ಒಂದೇ ಒಂದು ದಿನ ಅವಕಾಶ ಕೊಡಿ.
ಶಾಂತ, ಶಾಂತ, ಮತ್ತೆ ಅವಕಾಶ ಅವಕಾಶ ಅಂತ ಕೇಳ್ತಾ ಇದೀಯಲ್ಲ, ಈ ನಿನ್ನ ಕೃತ್ಯ ನೋಡಿದರೆ ನನಗೆ ಅಳಬೇಕು ನಗಬೇಕು ಒಂದೂ ಅರ್ಥವಾಗಲಾಗದೆ. ಯಾಕಂತಂದ್ರೆ ಈ ನಿನ್ನ ಶೀಲಕ್ಕೆ ಕಾರಣ ಆದ್ರೆ ಹೆಸರಾದರೂ ಹೇಳು. ಅವನು ಅತಳ ವಿತಳ ಸುತಳ ಪಾತಾಳ ಲೋಕದಲ್ಲಿದ್ದರು ಸರಿ, ಅವನನ್ನು ತಂದು ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟಿ ಅವನ ನೆತ್ತರವನ್ನು ತಂದು ನಿನ್ನ ಜಡಿಗೆ ಹಚ್ಚುವೆ ಶಾಂತ. ಈಗಲಾದ್ರೂ ಹೇಳು, ಈ ನಿನ್ನ ಶೀಲಕ್ಕೆ ಕಾರಣನಾದವನು ಯಾರು ಅಂತ.
ಮೋಸದಿಂದ ನನ್ನ ಶೀಲವನ್ನೇ ಹಾಳು ಮಾಡಿದ ಆ ಚಾಂಡಾಲ ಯಾರು ಅಂತ ನಾನು ನಿಮ್ಗೆ ತಿಳಿಸ್ತೇನ್ರಿ. ಆಗಲೇ ಹೇಳಿದ ಹಾಗೆ ಒಂದು ದಿನ ಅವಕಾಶ ಕೊಡಿ, ಆಮೇಲೆ ಅವನು ಯಾರು ಅಂತ ನಾನು ಹೇಳ್ತೀನಿ, ಖಂಡಿತವಾಗಿಯೂ ಹೇಳ್ತೀನಿ.
ಶಾಂತ, ನಿನಗೆ ಬರೀ ಕಾಲಾವಕಾಶದ ಚಿಂತೆ ಆದರೆ, ಶಾಂತ, ನಿನಗೆ ಬರೀ ಕಾಲಾವಕಾಶ ಚಿಂತೆ ಆದರೆ ಅಲ್ಲಿ ನನ್ನ ತಮ್ಮಂದಿರು ಎಷ್ಟೊಂದು ಸಂತೋಷ ಪಡ್ತಾ ಇದ್ದಾರೆ ಶಾಂತ, ಎಷ್ಟೊಂದು ಸಂತೋಷ ಪಡ್ತಾ ಇದ್ದಾರೆ. ನನ್ನ ಅಣ್ಣ ತಂದೆ ಆಗ್ತಾ ಇದ್ದಾನೆ ಅಂತ, ಅಷ್ಟೇ ಅಲ್ಲ ನಾವಿಬ್ಬರು ಚಿಕ್ಕಪ್ಪರಾಗ್ತಿದ್ದೀವಿ ಅಂತ ಎಷ್ಟು ಅವರು ಸಂತೋಷ ಪಡ್ತಾ ಇದ್ದಾರೆ ಶಾಂತ, ಎಷ್ಟು ಸಂತೋಷ ಪಡ್ತಾ ಇದ್ದಾರೆ. ಅಯ್ಯೋ ವಿಧಿಯೇ, ನನ್ನ ಪಾಲಿಗೆ ಇಂಥ ಒಂದು ಪ್ರಸಂಗ ತಂದು ನಡೆಯುತ್ತೆ, ತಂದು ನಡೆಯುತ್ತೆ. ಶಾಂತ.
ತಪ್ಪು ನಿನ್ನದಲ್ಲ ಶಾಂತ, ತಪ್ಪು ನಿನ್ನದಲ್ಲ, ತಪ್ಪು ನಿನ್ನದಲ್ಲ ಶಾಂತ, ತಪ್ಪು ನಿನ್ನದಲ್ಲ. ಯಾಕೆ ಅಂದ್ರೆ ಈ ರಾಮಲಿಂಗನ ಪ್ರತಿಷ್ಠೆ ಏನಾಯಿತು? ಮಣ್ಣು ಪಾಲಾಗಿ ಹೋಯಿತು ಶಾಂತ, ಮಣ್ಣು ಪಾಲಾಗಿ ಹೋಯಿತು. ನನ್ನ
ರೀ
ಹೆಂಡತಿ ಇಂದು ಬಸೂರಿಯತೆ ಅಂದರೆ ನಾನು ಯಾವ ರೀತಿ ಸಹಿಸಿಕೊಳ್ಳಲಿ ವೇದನೆಯನ್ನ ಶಾಂತ, ಯಾವ ರೀತಿ ಸಹಿಸಿಕೊಳ್ಳಲಿ ವೇದನೆಯನ್ನ?
ರೀ, ಗಾಯದ ಮೇಲೆ ಮತ್ತೆ ಬರೆಯುವ ಹಾಗೆ ಮಾತಾಡಬೇಡ್ರಿ, ಮಾತಾಡಬೇಡಿ. ನಾನೀಗ ಬದುಕಿದ್ದು ಸತ್ತಂತಾಗಿದ್ದೇನೆ ರೀ, ಸತ್ತಂತಾಗಿದ್ದೇನೆ.
ತಪ್ಪು ನಿನ್ನದಲ್ಲ ಶಾಂತ, ತಪ್ಪು ನಿನ್ನದಲ್ಲ, ಇದು ನನ್ನ ತಪ್ಪು, ನನ್ನ ಸ್ವಯಂಕೃತ ಅಪರಾಧ ಶಾಂತ, ಸ್ವಯಂಕೃತ ಅಪರಾಧ. ಯಾಕೆ ಅಂದ್ರೆ ದನಗಳಿಗೆ ತಿಂಡಿ ಬಿಟ್ಟಾಗ ಮೈ ತಿಕ್ಕಲೇಬೇಕು. ಅದು ಮೈ ತಿಕ್ಕದಿದ್ದರೆ ಬೇರೆ ಬಂಡೆಗಳಿಗೆ ಹೋಗಿ ತನ್ನ ತಿಂಡಿಯನ್ನು ತೀರಿಸಿಕೊಳ್ಳುತ್ತದೆ ಶಾಂತ, ತೀರಿಸಿಕೊಳ್ಳುತ್ತದೆ. ತಪ್ಪು ನಿನ್ನದಲ್ಲ ಶಾಂತ, ತಪ್ಪು ನಿನ್ನದಲ್ಲ.
ಯಾಕಣ್ಣ ನಿನ್ನ ಕಣ್ಣಲ್ಲಿರು ಇಂಥ ಸಂತೋಷ ಸಮಯದಲ್ಲಿ ಏಕಣ್ಣ ಚಿಂತೆ ಮಾಡ್ತೀವಿ?
ಇಲ್ಲ ತಮ್ಮ, ನಾನು ಮುಂಜಾನೆಯಿಂದ ನೋಡ್ತಾ ಇದ್ದೇನೆ ಇವರನ್ನ, ಹೀಗೆ ಮಾತಾಡ್ತಾ ಇದ್ದಾರೆ ಇವರು.
ಏನಪ್ಪ ನೀನು ತಂದೆ ಆಗ್ತಿದ್ಯಾ, ಅತ್ತಿಗೆ ತಾಯಿ ಆಗ್ತಿದ್ದಾಳೆ, ನಾವಿಬ್ಬರು ಚಿಕ್ಕಪ್ಪಗಳಾಗ್ತಿದ್ವಿ. ಇದು ನಮಗೆ ಸಂತೋಷವಿಸಿದ. ಅಣ್ಣ ಎಲ್ಲಿ ನಗುತ್ತಾ ಇರಣ್ಣ?
ಹೌದಪ್ಪ ಹೌದು, ನಿಮ್ಮ ಅತ್ತಿಗೆ ತಾಯಿ ಆಗ್ತಾ ಇದ್ದಾಳೆ, ನಾನು ತಂದೆ ಆಗ್ತಾ ಇದ್ದೀನಿ, ನೀವು ಚಿಕ್ಕಪ್ಪರಾಗ್ತಾ ಇದೀಯಪ್ಪ. ಅದಕ್ಕೆ ತಪ್ಪ, ಇವೆಲ್ಲ ದುಃಖದ ಕಣ್ಣೀರಲ್ಲಪ್ಪ, ಆನಂದದ ಕಣ್ಣೀರು. ಯಾಕೆ ಶಾಂತ, ನೀನಾದ್ರೂ ಹೇಳಬಾರದು ಅವರಿಗೆ?
ಅತ್ತಿಗೆಮ್ಮ ಸಂತೋಷದಲ್ಲಿ ಇದ್ದಾಗ ಅತ್ತಿಗೆ ಹೇಳ್ತಾ, ಅತ್ತಿಗೆ ನೀವಾದ್ರೂ ಹೇಳ್ಬಾರ್ದು ಅತ್ತಿಗೆ. ಬನ್ನಿ ಎಲ್ಲರೂ ಸೇರಿ ಒಳಗೆ ಹೋಗೋಣ.
ನಡೀರಪ್ಪ, ಒಳಗೆ ಹೋಗೋಣ ನಡೀರಿ.
ಧರ್ಮದ ಜಾಗೃತಿಗೆ ಕ್ಯಾವಿ ಬೇಕು, ಪ್ರಜೆಗಳ ರಕ್ಷಣೆ ಜಾಗೃತಿಗೆ ಖಾದಿ ಬೇಕು, ಖಾಕಿ ಕರ್ತವ್ಯ ರಕ್ಷಣೆಗೆ ಖಾಕಿ ಬೇಕು. ಖಾದಿ ಎಂಬುದು ಶಹರ ಹಳ್ಳಿಗ ಸೌಕರ್ಯ ಒದಗಿಸದೆ ಹೋದರೆ ಅಲ್ಲಿ ಹಾಹಾಕಾರ ನಡೆಯುತ್ತದೆ.
ಮಾನವ ಧರ್ಮ ಸ್ಥಾಪಿಸದೆ ಹೋದರೆ ಅಲ್ಲಿ ಲಿಂಗ ಭೇದನೆ ಪ್ರಾರಂಭವಾಗ್ತಾ ಇದೆ. ಕಾಕಿ ತನ್ನ ಕರ್ತವ್ಯವನ್ನು ಮರೆತರೆ ದಿನಾಲು ಅಲ್ಲಿ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ ನಡೀತಾ ಇದೆ. ಇದನ್ನೆಲ್ಲವನ್ನು ಮಟ್ಟ ಹಾಕಿ ಒಂದು ದಿಟ್ಟ ಸಮಾಜ ಸ್ಥಾಪಿಸಿದೆ ನನ್ನ ಮುಖ್ಯ ಗುರಿ.
Yes sir.
ಅಲ್ಲಿ ನೋಡಿ, ಯಾರೋ ನನ್ನ ಹೆಸರಿಗೆ ಹೂಗಳನ್ನು ಜೈಂಕರ ಹಾಕೋತ ಈ ಕಡೆ ಬರ್ತಾ ಇದ್ದಾರೆ.
ನಮಸ್ಕಾರ ಇನ್ಸ್ಪೆಕ್ಟರ್ ಸಾಹೇಬರಿಗೆ ನಮಸ್ಕಾರ.
ಹಾ, ನಮಸ್ಕಾರ ನಮಸ್ಕಾರ.
ಬೇಕೇ ಬೇಕು.
ಸಾಹೇಬರಿಗೆ ಜಯವಾಗಲಿ.
ಕೋಟಿ ಬೇಕು. ಹೌದ್, ಹಂಗ ನಮ್ ಗೌಡ್ರ ಗತ್ತಂದ್ರ ಹಂಗಾವ್ ಬಿರ್ಸಲಿಲ್ಲ. ರಿಯಲಿ.
ಅಂದ ಹಾಗೆ ನೀವು ನಮ್ಮ ಊರಿಗೆ ಹೊಸವಾಗಿ ಬಂದ ಇನ್ಸ್ಪೆಕ್ಟರ್ ಅಂತೆ.
ಹೌದು, ನಾನೇ ಈ ಊರಿಗೆ ಹೊಸದಾಗಿ ಬಂದಿರುವ ಇನ್ಸ್ಪೆಕ್ಟರ್.
ಒಳ್ಳೇದಾಯ್ತು ಬಿಡಿ.
ಹಾ, ನಿಮ್ಮ ಪರಿಚಯ?
ನಾನು ಈ ಊರ ಸಿದ್ದನಗೌಡ ಅಂತ, 1300 ಎಕರೆ ಜಮೀನ್ದಾರ, 4 ಫ್ಯಾಕ್ಟರಿಯ ಮಾಲೀಕ.
ಆಯ್ತು, ಹಾಗಾದ್ರೆ ಅವರು?
ತಿಳ್ಕೊರಿ, ಸ್ವಲ್ಪ ಬಾಳ ವಿಚಾರ ಮಾಡ್ರಿ. ಯಾಕಂದ್ರ ನೀವು ಹೊಸವಾಗಿ ಬಂದಿರಿ, ನಿಮ್ಗೆ ಏನು ಮಾತಿ ಇಲ್ಲ ಅದ್ರ ಬಗ್ಗೆ. ನಮ್ಮ ಗೌಡ್ರ ಅಂದ್ರೆ ಏನ್ ಹತ್ತಿದ್ರಿ ನೀವು? ಆ ಎಲ್ಲಾ ಅವ್ರದ್ದು ಹಿಂದ ಮುಂದ ಎಲ್ಲಾ ನೀವು ವಿಚಾರ ಮಾಡ್ಬೇಕಾಕತಿ ಅದನ್ನ.
ಹಾಗಾದ್ರೆ ನೀವು ಯಾರು?
ನಾರ್ಯ ಅವ್ರದ್ದು ಹಿಡ್ಕೊಳ್ಳವ್ರಿ, ಆ ಲೆಕ್ಕದ ಬುಕ್ ಹಿಡ್ಕೊಳ್ಳೋ.
ನೋಡಿ ಸಾಹೇಬ್ರೆ, ನಾವು ನಿಮಗೆ ಭೇಟಿಯಾಗಿ ಕೈ ಕೈ ಮಿಲಾಸಿ ಮುಂದೆ ನಾವು ಒಂದಾಗಬೇಕಂತ ಬಂದಿರುವೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ನೋಡಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ನಾವು ಮಾಡುವ ಪ್ರತಿಯೊಂದು ಕಾರ್ಯಕ್ಕೆ ನೀವು ಅಡ್ಡ ಬರಬಾರ್ದಂತ ನಿಮ್ಮಲ್ಲಿ ಭೇಟಿಯಾಗಲು ಬಂದಿರುವೆ.
ಅಂದರೆ ನೀವು ಮಾಡ್ತಿರುವ ಕೆಲಸ ಯಾವುದಂತ ತಿಳಿಸಿ ಹೇಳಿದ್ರೆ ನಮಗೆ ಗೊತ್ತಾಗೋದಿಲ್ಲ.
ಯಾವುದೇ ಆಗಲ್ರಿ, ಯಾವ ಕೆಲಸ ಆದ್ರೇನ ನಾವ ಮಾಡೋರ್ ಕೆಲಸ ಅದನ್ನ. ನಿಮಗೇನ ಪಾಪ ಬರ್ತೀರ, ಹೊಕ್ಕಿರ, ಚಾ ಕುಡಿರ, ನಾಷ್ಟ ಮಾಡ್ರ, ಊಟ ಮಾಡ್ರ, ಮುಗೀತು. ನಿಮಗೇನು ಬೇಕೇನ?
ನೋಡಿ, ನನಗೆ ಹಾರ, ತುರಾಯಿ, ಸನ್ಮಾನ, ಈ ಹಣ ಇವ್ಯಾವೂ ನನಗೆ ಅವಶ್ಯಕತೆ ಇಲ್ಲ. ಬೇಕಾದ್ರೆ ನೀವು ನನಗೊಂದು ಪುಸ್ತಕವನ್ನು ಕೊಡಿ, ಅದನ್ನು ಓದು ಮಕ್ಕಳಿಗೆ ಓದಲಿಕ್ಕೆ ಗ್ರಂಥಾಲಯಕ್ಕೆ ಕೊಡ್ತೀನಿ.
ಆಯ್ತು ಸಾಹೇಬ್ರೆ, ನೀವು ಹೇಳಿದಂತೆ ಕೇಳ್ತೀವಿ. ಆದರೆ ನಿಮ್ಮ ಕಾನ್ಸ್ಟೇಬಲ್ ಒಬ್ಬ ಸುಮಾರು ನೋಡ್ರಿ.
ನೋಡಿ, ನಮ್ಮ ಕಾನ್ಸ್ಟೇಬಲ್ ಹಾಗೇನಿಲ್ಲ, ಅವರು ತುಂಬಾ ಒಳ್ಳೆಯರಿದ್ದಾರೆ.
ಏ ನಾಡಾಗೆಲ್ಲ ಅಪ್ಪಂಗೋಳ್ರಿ, ಅರ್ಧ ಊರ್ ಅದಿಗೆಡ್ಸ್ಯಾರ ಅವ್ರ.
ನನ್ನ ಅರ್ಧ ಅಳಗಾಲ ಬರ್ದಾವ ಇವರಿ. ನನ್ನ ಕ್ಯಾಂಟೀನ್ ಅನ್ನ ಸಾರನ ಬಿಡ್ತಾನ ದಿವಸ.
ಗೌಡ್ರೆ, ನಿಮ್ಮ ದಾಬಾ ಇಟ್ಟಿದ್ರ ಅಂದ್ಕೂಡ್ಲೆ ಅವ್ರು ಊಟಕ್ಕಲ್ಲಿ ಬರಬೇಕಲ್ರಿ.
ಆ ಎಟ್ಟ ಅಟ್ಟಾರ್ರಿ, ದಿನ ದಿನ ಅದನ್ನ ಮಾಡ್ತಾರನ?
ಅಲ್ಲಪ್ಪ ಶೆಟ್ರೆ,
ಬೆಳಗ್ಗೆ ಬಜ್ಜಿ ಮಾಡ್ತಾರ ಅಲ್ಲೇ ಇರ್ತಾರ್ರಿ ಅವ್ರಿಗೆ ಹೋಗಿ.
ಅಲ್ಲ, ಊರೆಲ್ಲ ತಡಿ ಮಾಡ್ತಾರ ಅಂತ ಹೇಳ್ತೀರಿ, ಊರ್ ಡ್ಯೂಟಿನ ಅಂತ ಐತಿ ಅವ್ರದ್ದು. ಊರ ಡ್ಯೂಟಿ ಮಾಡಕ ಹೋಗ್ಬೇಕ. ಡ್ಯೂಟಿ ಮೇಲೆ ಮ್ಯಾಲ ಅವ್ರಿಗೆ ರಾಜೀನಾಮೆ ಪತ್ರ ಬರೀತಾರೆ, ನಿಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಅವರು ಇವತ್ತು ಊರಿಗೆ ಬಂದಿಲ್ಲ, ಸರಿಯಾಗಿ ಡ್ಯೂಟಿ ಮಾಡ್ತಾ ಇಲ್ಲ ಅಂತ ಹೇಳಿ.
Yes sir.
ಹೌದಲ್ರಿ ಸಾಹೇಬ್ರೆ?
Yes sir.
Yes sir. ನೀ ಅವ್ರಿಗೆ ಅಂದೇನ?
ಅವನವನು ನೀ ಪೊಲೀಸು, ಅವ ಇನ್ಸ್ಪೆಕ್ಟ್ರು, ನಾನಾ ನಿಶಾಗೇನೋ ನಿಮ್ಗೆ ಗೊತ್ತಾಗತ್ತ.
ಹಾ, ಇರ್ಲಿ, ಏನೇ ಇದ್ರು ಸಾಯಂಕಾಲ ಪೊಲೀಸ್ ಸ್ಟೇಷನ್ ಕಡೆಗೆ ಬನ್ನಿ.
Yes sir.
ಆಯ್ತು ಸಾಹೇಬ್ರೆ, ನಾ ಹೇಳೋ ಮಾತು ನೀವು ಜಾಗೃತರಾಗಿರಬೇಕು. ಒಂದು ವೇಳೆ ನಮ್ಮ ಮಾತು ತಪ್ಪಿ ನಡೆದರೆ ನೀವು ಇರಲ್ಲ,
ನಿಮ್ ಪೊಲೀಸ್ ಸ್ಟೇಷನ್ ಇರಲ್ಲ,
ಈ ನಿಮ್ಮ ಕಾಕಿನೂ ಇರಲ್ಲ. ಬರುತ್ತೇನೆ.
ಹಾ, ಬೇಕೇ ಬೇಕು, ಓಟಿ ಬೇಕು.
ಹಾ, ಪಿಶಿ ಪಿಶಿ,
Yes sir.
ಇವರು ಯಾರು ಚರ್ಮೂರ್ತಿಗಳು ಇವರು?
ನಾಡ ಇಲ್ಲದ ಲಪ್ಪಂಗ ಹಡ್ಸ್ಕೊಂಡ್ ಮಕ್ಕಳಂದ್ರ ಇವ್ರ ಸರ್.
ಆಯ್ತು.
ಇವ್ರು ತಂದದ್ದು ಸೇರೆ ನಮಗ್ ತಂದದ್ದು ಸೇರೆ ಇವ್ರು ಕುಡಿದ್ರು ಸರ್.
ಇವ್ರು ಏನು ಮಾತಾಡ್ದೆಲ್ಲ ಸುಳ್ಳು ಸರ್.
ಅಲ್ರಿ, ಡ್ಯೂಟಿ ಮೇಲೆ ಇದ್ದಾಗ ನೀವು ಶೇರೆ ಕುಡಿತೀರೇನು?
ಸರ್ ಇಲ್ಲ ಸರ್,
ಇಲ್ಲ ಸರ್, ಶೇಂಗಾ ತಂದಿದ್ರು ಅದನ್ನು ಬಿಟ್ಟಿಲ್ರಿ ಸರ್ ಅವ್ರು.
ಅಂದ್ರೆ ಆಚೆ ಕಡೆ ಪಿಶಿ ಹೇಳ್ತಾ ಇದ್ದಾನಲ್ಲ, ಯಾಕೆ ಮಾತೇಶ?
ಸಾರಿ ಸರ್, ಸಾರಿ ಸರ್.
ಸರ್ ಏನಾಗಿದ್ರ ಶೇಂಗಾ ತಂದಿದ್ದು ಅದನ್ನು ತಿಂದಾರ ಸರ್ ಅವ್ರು.
ನೀವು ನಮ್ಮ ಸ್ನ್ಯಾಕ್ಸ್ ಶೇಂಗಾ ತಂದು ಸರ್, ಅವನ್ ಸೈಡ್ ಬಿಟ್ಟಿಲ್ಲ ಸರ್ ಅವರು.
ಇರ್ಲಿ ಇರ್ಲಿ, ಅವ್ರು ಎಂತ ವರ ಪಡೆದುಕೊಂಡು ಬಂದಿದ್ರು ಸರಿ, ಅವರಿಗೆ ನಾನು ಒದ್ದು ಬುದ್ಧಿ ಕಲಿಸುತ್ತೀನಿ. ನಾನು ರಸ್ತೆ ಮೇಲೆ ಹೋಗುತ್ತಿರುವ ಕಳ್ಳರ ಬಗ್ಗೆ ಎಚ್ಚರವಿರಲಿ, ಸರಿಯಾಗಿ ಕೆಲಸ ಮಾಡಿ.
ಆಯ್ತು ಸರ್,
ನನ್ನ ಕಡೆ ಕೆಲಸದಿಂದ ಹೋಗಿ ಬರ್ತೀನಿ.
ಹ್ಞೂ ಸರ್.
ಆಯ್ತು ಸರ್, ನಾವು ಬಂದು ಸರ್.
ಅಲ್ಲ, ಇವ್ರದ್ದು ಇವ್ರಿಗೆ ಇಲ್ಲ, ನಮ್ದು ನಮಗ ಕಬರ್ ಇಲ್ಲ. ನಮ್ ಬಾಟ್ಲದ ಸೆರೆ ಕಾಯಿಲೆ ನಮ್ ಶೇಂಗಾನ ಹೋಗಿದಾವ್, ನಮ್ದು ನಮಗ ಬೆಳಕರ್ದೈತಿ. ಈ ಇವ್ರನ್ನ ಯಾವಾಗ ಹುಡ್ಕ್ಯಾಡ್ಕೋತ ಹೋಗೋಣ ಬಾ ಮರೆ, ಹೋಗೋಣ ಬಾ. ಅದ್ರ ನಮ್ಮ ಮಾಲಕ ಬಾ.
ಹೋಗೋಣ ನಡಿ.
ಎಲ್ಲಾರು ಕುಡಿಯತಾರ ಸರದೊಳಗ ನೀರ ಹಾಕಿ, ಎಲ್ಲಾರು ಕುಡಿಯ.